ತಂತ್ರಜ್ಞಾನ ಕೂಡ ಆಗಿದೆ. ಸೊ ಗಣಕೀಕರಣ ಒಂದು ಕಡೆ ಆಗಿದೆ, ಡಿಜಿಟಲೈಸೇಷನ್ ಅಂತ ಏನು ಹೇಳ್ತೀವಿ, ಆಧುನೀಕರಣ ಆಗಿದೆ, ತಂತ್ರಜ್ಞಾನಕರಣ ಕೂಡ ಆಗಿದೆ. ಅದರ ಜೊತೆ ಜೊತೆಗೆ ಸೋಮಾರೀಕರಣ ಕೂಡ ಆಗ್ತಾ ಇದೆ. ಒಂದು ಅಧ್ಯಯನದ ಪ್ರಕಾರ ಭಾರತ ದೇಶದಲ್ಲಿ 51% ಸೋಮಾರಿಗಳನ್ನು ನಾವು ಹುಟ್ಟಾಕ್ತಾ ಇದ್ದೇವೆ. ಕೆಲವರು ಕೇಳ್ಬೋದು, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ. ಈ ಭಾಗದಲ್ಲಿ ನನಗೆ ಗೊತ್ತಿಲ್ಲ, ನಮ್ಮ ಆ ಭಾಗದಲ್ಲಿ ಕೆಲಸ ಮಾಡದೇ ಇರೋದೇ ಕೆಲಸ ಸಾರ್ ಅಂತ ಹೇಳ್ತಾರೆ. ಕೆಲಸ ಮಾಡದೇ ಇರೋದೇ ನಮ್ಮ ಕೆಲಸ ಅಂತ ನಾವು ಬರಿಬೇಕಲ್ಲ. ಆಕೆ ಈ ಕೆಲಸ ಯಾವಾಗಲೂ ಅಷ್ಟೇ. ಬಹುಶಃ ನಿಮ್ಮ ನಿಜವಾದ ಶತ್ರು ಏನಪ್ಪ ಅಂದರೆ ಸೋಮಾರಿತನವೇ ನಿಜವಾದ ಶತ್ರು ಅಂತಲೇ ಹೇಳಬೇಕಾಗುತ್ತೆ. ನೀವು ಎಷ್ಟೇ ಹಣ ಇರಲಿ, ನಿಮ್ಗೆ ಎಷ್ಟೇ ಸಂಪತ್ತಿರಲಿ, ನಿಮ್ಗೆ ಎಷ್ಟೇ ಅನುಕೂಲತೆ ಇರಲಿ, ಕೆಲಸ ಮಾಡಬೇಕು. ಆ ಕೆಲಸ ಮಾಡೋದ್ರಲ್ಲಿ ಸಿಗತಕ್ಕಂಥ ಒಂದು ಆನಂದ, ಅದರಿಂದ ಈಗ ನೋಡಿ ಎಷ್ಟೋ ಜನರು ದೊಡ್ಡ ದೊಡ್ಡ ಮನೆಗಳಲ್ಲಿ ಮಾಲೀಕರ ಆರೋಗ್ಯ ಚೆನ್ನಾಗಿರಲ್ಲ, ಮಾಲೀಕರ ಆರೋಗ್ಯ ಚೆನ್ನಾಗಿರಲ್ಲ, ಕೆಲಸ ಮಾಡೋರ ಆರೋಗ್ಯ ಚೆನ್ನಾಗಿರುತ್ತೆ. ಅವ್ರಿಗೆ BPನೂ ಇರಲ್ಲ, ಸಕ್ಕರೆ ಕಾಯಿಲೆನೂ ಇರಲ್ಲ. ಸೊ ಅದರಿಂದ ಕೆಲಸ ಮಾಡಬೇಕು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.